ಏನು ಹೊಸದಾಗೇನಿಲ್ಲ. ಪ್ರತಿ ಸಲ ಮೊನ್ನೆ ಒಂದು ಹೋದ ವಾರದಲ್ಲಿ ಬಂದಿದ್ದೆ, ಅದಕ್ಕಿಂತನೂ ಮುಂಚೆ ಬಂದಿದ್ದೆ, ಇವತ್ತು ಬಂದಿದ್ದೆ.
ಓಕೆ
ಹಿಂಗೆ ಚರ್ಚೆ ರಾಜಕೀಯದಲ್ಲಿ ಹೆಂಗೆ ಮಾಡಬೇಕು ಏನು ಮಾಡಬೇಕಂತ ವಿಶೇಷ ಏನಿಲ್ಲ.
ಆವಾಗಲೂ ಇವಾಗಲೂ ಬಂದಿರೋದು ವಿಶೇಷತೆ ಇದೆ ಸರ್. ಈಗ ಎಲೆಕ್ಷನ್ ಟೈಮ್
ಈಗ ನಾರ್ತಲ್ಲಿ ಕ್ಯಾಂಡಿಡೇಟ್ ಆಗೋಕ್ಕೆ ದೇವೇಗೌಡರಿಗೆ ನಾವು ಮನವಿ ಮಾಡಿದ್ದೀವಿ. ಅವ್ರು ನನ್ನ ಅಭಿಪ್ರಾಯ ಅವ್ರು ನಾರ್ತಿಗೆ ನಿಲ್ತಾರೆ ಅವರು.
ಓಕೆ ಸರ್, ಬಟ್ ಆದರೆ JDS ಕಾರ್ಯಕರ್ತರು ಮತ್ತು ಮುಖಂಡರು ಕೇಳ್ತಾ ಇರೋದು, ನೀವು ತುಮಕೂರಲ್ಲಿ ನಿಂತ್ಕೊಳ್ಳಿ, ಅರ್ಬನ್ JDS ವೋಟರ್ಸ್ನ ನಂಬಕ್ಕಾಗಲ್ಲ
ದೇವೇಗೌಡರು ಎಲ್ಲ ಕಡೆಯಿಂದನೂ ಒತ್ತಡ ಇದೆ, ನಮ್ಮ ಹಾಸನಿಂದನೂ ಒತ್ತಡ ಇದೆ, ಮಂಡ್ಯದಿಂದನೂ ಒತ್ತಡ ಇದೆ, ತುಮಕೂರಿಂದನೂ ಒತ್ತಡ ಇದೆ. ಹಾಗಾಗಿ ದೇವೇಗೌಡರು ಎಲ್ಲ ಒಂದು ಕಡೆ ನಾರ್ತಿಗೆ ನಿಲ್ಬೇಕಂತ ತೀರ್ಮಾನ ಮಾಡಿದಾರಂತ ನನ್ನ ಭಾವನೆ.
ಸರ್. ಇವತ್ತು ಮಾತುಕತೆ ಆಯ್ತಲ್ಲ ಸರ್?
ಇಲ್ಲ, ಇನ್ಚಾರ್ಜ್ ಅಂತ ಇಲ್ಲ. ಈಗ ನಾನು ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ. ಈಗ ನಾವು ಅಲಯನ್ಸ್ ಮಾಡ್ಕೊಂಡಿದ್ದೀವಿ. ಅಲಯನ್ಸ್ ಮಾಡಿ ಜನತಾದಳಕ್ಕೆ 8 ಸೀಟಲ್ಲಿ ಇದೊಂದು ನಾರ್ತ್ ಒಂದು ಬಿಟ್ಕೊಟ್ಟಿದ್ದೀವಿ. ಈಗ ನಮ್ಮ ಪಕ್ಷದ ಹೈಕಮಾಂಡ್ ಸೂಚನೆ, ನಾವೆಲ್ಲ ಒಗ್ಗಟ್ಟಾಗಿ ಮಾಡಬೇಕಾಗ್ತದೆ. ಈಗ ನಾನು ಜವಾಬ್ದಾರಿ ವಹಿಸ್ಕೊಂಡು, ಈಗ ಸಿಟಿದಲ್ಲಿ ಇದ್ದಿದ್ದರಿಂದ ನಾನು ಜವಾಬ್ದಾರಿ, ಈಗ ಸೆಂಟ್ರಲಲ್ಲಿ ಹೆಂಗೆ ಜವಾಬ್ದಾರಿ ವಹಿಸ್ಕೊತೀನಿ, ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಸೌತಲ್ಲಿ, ಹಂಗೂ ನಾರ್ತ್ಗೂ ಜವಾಬ್ದಾರಿ ವಹಿಸ್ಕೊತೀನಿ ನಾನು.
ಸರ್, ಈಗ ಒಂದು ವೇಳೆ ಬೆಂಗಳೂರು ಉತ್ತರದಿಂದ ದೇವೇಗೌಡರು ಸ್ಪರ್ಧೆ ಮಾಡಿದ್ರೆ ನಿಮಗೆ ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಕೇಂದ್ರ ಈ ಕಾಂಗ್ರೆಸ್ ಕ್ಷೇತ್ರಗಳಲ್ಲಿ ಏನಾದ್ರು ಅನುಕೂಲ ಆಗುತ್ತೆ ಸರ್?
ಇಲ್ಲ, ಖಂಡಿತ ಅನುಕೂಲ ಆಗೇ ಆಗ್ತದೆ. ಈಗ ದೇವೇಗೌಡರು ಏನಾದ್ರು ನಾರ್ತಲ್ಲಿ ನಿಂತ್ಕೊಂಡ್ರೆ ಸೆಂಟ್ರಲ್ಗೂ ಅನುಕೂಲ ಆಗ್ತದೆ, ಸೌತ್ಗೂ ಅನುಕೂಲ ಆಗ್ತದೆ. ದೇವೇಗೌಡರು ನಾರ್ತಲ್ಲಿ ನಿಂತರೆ ಕನಿಷ್ಠ ಕನಿಷ್ಠ ಅಂದರೆ 3 ಲಕ್ಷ ಓಟಲ್ಲಿ ಗೆಲ್ತಾರೆ, 3 ಲಕ್ಷ ಓಟಲ್ಲಿ ಗೆಲ್ತಾರೆ.
ಸೊ ಈಗ ಕಾಂಗ್ರೆಸ್ 5 ಜನ ಶಾಸಕರಿದ್ದಾರೆ ಸರ್, ಅವರು ಮತ್ತೆ ಕಾರ್ಯಕರ್ತರು.
ಎಲ್ಲರೂ ಕಾರ್ಯಕರ್ತರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, 5 ಜನ MLAಗಳು ಎಲ್ಲ ಸೇರಿ ದೇವೇಗೌಡರು ಬಂದರೆ ನಾನು ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಗೆಲ್ಸ್ಕೊಂಡು ಬರ್ತೀನಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ.
ಅವರಲ್ಲದೆ ಬೇರೆಯವ್ರು ನಿಂತ್ಕೊಂಡ್ರೆ ಸರ್ ನಾರ್ತಿಂದ?
ಯಾರು ಬೇರೆಯವರ ಪ್ರಶ್ನೆ ಬೇರೆ. ಈಗ ದೇವೇಗೌಡರು ನಾವು ಹೇಳ್ತಾ ಇರೋದು, ಬೇರೆಯವ್ರ ಪ್ರಶ್ನೆನೇ ಬರಲ್ಲಲ್ಲ. ನಾವು ದೇವೇಗೌಡರು ನಾವು ಅಲ್ಲಿ ನಾನು ಹೇಳ್ತಾ ಇಲ್ಲ, ಎಲ್ಲ ಕಡೆಯಿಂದ ದೇವೇಗೌಡರು ಕೇಳ್ತಾರೆ, 8 ಕಡೆಯಿಂದನೂ ದೇವೇಗೌಡರು ಕೇಳ್ತಾವ್ರೆ.
ಅಲ್ಲ, ತುಮಕೂರಿಂದನೇ ಕೇಳಿದ್ದಾರೆ, ಇಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ ಸರ್.
ನಾವು ನಾರ್ತಲ್ಲಿ ನಿಲ್ಲಿ ಅಂತ ಎಲ್ಲ ಒಂದು ಕಡೆ ದೇವೇಗೌಡರು ನಾರ್ತಲ್ಲಿ ತೀರ್ಮಾನ ಮಾಡ್ತಾರೆ ಅಂತ ನಂಬಿಕೆ ನನಗೆ.
ಸರ್, ಇವತ್ತು ಮೀಟಿಂಗಲ್ಲಿ ನೀವು ಕೇಳಿದ್ದಕ್ಕೆ ಒಪ್ಕೊಂಡ್ರೆ ಸರ್, ಅವ್ರು ನಿಂತ್ಕೋತೀನಿ ಅಂತ ಒಪ್ಕೊಂಡಿದಾರ ಅಂತ?
ನಾನು ಹೇಳ್ತಾ ಇಲ್ಲ, ನಮ್ಮ ಅಭ್ಯರ್ಥಿ ನಾರ್ತಿಗೆ ಅಭ್ಯರ್ಥಿ ದೇವೇಗೌಡರೇ.